ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ, ಕುರಿಹುಂಡಿ ರಸ್ತೆ, ಬೆಳಲೆ, ಮೊಬ್ಬಳ್ಳಿ, ಗೀಕಹಳ್ಳಿ, ಕೋಡಿ ನರಸೀಪುರ, ದೊಡ್ಡಕವಲಂದೆ, ದೇವನೂರು ಸೇರಿದಂತೆ ಇತರೆ ಗ್ರಾಮಗಳಲ್ಲಿ ಅಂದಾಜು 3 ಕೋಟಿ 53 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಚಾಲನೆ ನೀಡಿದರು. ಹುಲ್ಲಹಳ್ಳಿ ಗ್ರಾಮದ ಪದವಿ ಪೂರ್ವ ಕಾಲೇಜಿಗೆ ಶಂಕುಸ್ಥಾಪನೆ ನೆರವೇರಿಸಿ ಕುರಿಹುಂಡಿ ರಸ್ತೆಯಲ್ಲಿ ಬಸ್ ನಿಲ್ದಾಣ, ರಾಂಪುರ ಕಡೆಗೆ ಹೋಗುವ ರಸ್ತೆಯಲ್ಲಿ ಕಾರು, ಟ್ಯಾಕ್ಸಿ ಶೆಲ್ಟರ್ ನಿರ್ಮಾಣ, ಅದೇ ಗ್ರಾಮದ ಎಸ್ಟಿ ಸಮುದಾಯ ಭವನದ ಬೀದಿಯಲ್ಲಿ ಸಿಸಿ ರಸ್ತೆ, ಬೆಳಲೆ ಮತ್ತು ಮೊಬ್ಬಳ್ಳಿ ಗ್ರಾಮಗಳಲ್ಲಿ ಸಿಸಿ ರಸ್ತೆ, ಗೀಕಹಳ್ಳಿ ಮತ್ತು ದೊಡ್ಡ ಕವಲಂದೆ ಗ್ರಾಮದಲ್ಲಿ ಬಸ್ ನಿಲ್ದಾಣ ಸೇರಿದಂತೆ ಇತರೆ ಕಾಮಗಾರಿಗಳಿಗೆ ಶಾಸಕರು ಚಾಲನೆ ನೀಡಿದರು. ಕೋಡಿ ನರಸೀಪುರ, ದೇವನೂರು, ನಂಜನಹಳ್ಳಿ ಗ್ರಾಮಗಳಲ್ಲಿ ಸಾಮಾನ್ಯ ಸಿಸಿ ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ವೇಳೆ ಹುಲ್ಲಹಳ್ಳಿ ಗ್ರಾಮದಲ್ಲಿ ಕಾಲೇಜು ಕಟ್ಟಡ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಶಾಸಕರು, ಗ್ಯಾರಂಟಿ ಯೋಜನೆಗಳ ಜೊತೆಗೆ ಅಭಿವೃದ್ಧಿ ಕಾಮಗಾರಿಗಳಿಗೂ ಸಾಕಷ್ಟು ಹಣ ಬಿಡುಗಡೆಯಾಗುತ್ತಿದ್ದು, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ನಿರಂತರವಾಗಿ ನಡೆಯುತ್ತಿವೆ. ಸಚಿವರಾಗಿರುವ ಪ್ರಿಯಾಂಕ್ ಖರ್ಗೆ ಅವರು ವಿಶೇಷ ಕಾಳಜಿಯಿಂದ ಎಸ್ಟಿಪಿ ಅನುದಾನ 50 ಲಕ್ಷ ಬಿಡುಗಡೆಯಾಗಿದೆ ಎಂದರು.
ಮೊಬ್ಬಳ್ಳಿನಲ್ಲೂ ಕೂಡ ಸಾಮಾನ್ಯ ಬೀದಿಯ ರಸ್ತೆ ಸುಮಾರು 15 ಲಕ್ಷ ರೂಪಾಯಿಗಳಿಗೆ ನಾವು ಅಲ್ಲೂ ಕೂಡ ಪೂಜೆನ ಮಾಡ್ತಾ ಇದ್ದೇವೆ. ಗೀಕಳ್ಳಿನಲ್ಲೂ ಕೂಡ ಸುಮಾರು 13 ಲಕ್ಷ ರೂಪಾಯಿ ಅಲ್ಲಿ ಬಸ್ ಶೆಲ್ಟರ್ ನಿರ್ಮಾಣ, ಅದು ನಮ್ಮ ಶಾಸಕರ ಅನುದಾನದಲ್ಲಿ ಮಾಡ್ತಾ ಇರೋಂಥದ್ದು. ಇನ್ನು ಕೋಡಿ ನರಸೀಪುರ ಅಲ್ಲೂ ಕೂಡ ಸಾಮಾನ್ಯ ರಸ್ತೆ ಸುಮಾರು 10 ಲಕ್ಷ ರೂಪಾಯಿಗಳಿಗೆ ಪೂಜೆಯನ್ನ ಮಾಡ್ತಾ ಇದ್ದೇವೆ. ದೊಡ್ಡಕೋಲಿನಲ್ಲೂ ಕೂಡ ಕೇಳಿದ್ರು ಬಸ್ ಶೆಲ್ಟರ್ ಕೊಡಿ ಅಂತ, ಅಲ್ಲೂ ಕೂಡ ಹಣವನ್ನ ಮಂಜೂರು ಮಾಡಿದ್ದೇವೆ. ಅಲ್ಲೂ ಕೂಡ ಸ್ವಲ್ಪ ಜಾಗದ ಸಮಸ್ಯೆ ಇದೆ, ಅದು ಕೂಡ ವೀಕ್ಷಣೆನ ನಾವು ಮಾಡ್ತೇವೆ. ಇನ್ನು ದೇವನೂರಿನಲ್ಲಿ ಸಾಮಾನ್ಯ ರಸ್ತೆ ಸುಮಾರು 20 ಲಕ್ಷ ರೂಪಾಯಿ ನಾವು ಅಲ್ಲೂ ಕೂಡ ಕೊಟ್ಟಿರುವಂಥದ್ದು. ಅನುದಾನದಲ್ಲಿ ಸುಮಾರು 5 ಲಕ್ಷ ರೂಪಾಯಿಗಳನ್ನ ಅವರು ಕೂಡ ನೀಡಿದ್ದೇವೆ. ಅದು ಸೂಕ್ತ ಜಾಗ ನಮಗೆ ಅನುಕೂಲ ಆಗಬೇಕಾಗಿದೆ. ಅದರಿಂದ ನಾನು ನಮ್ಮ PD ಅವರಿಗೆ ಹಾಗೆ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅವರು ಕೂಡ ತಿಳಿಸಿದ್ದಾರೆ, ನಾವು ಸೂಕ್ತವಾದಂಥ ಜಾಗವನ್ನ ಅವರಿಗೆ ಕಲ್ಪಿಸಿ ಅಲ್ಲಿ ನಿರ್ಮಾಣವನ್ನ ಮಾಡಿಕೊಡ್ತೀವಿ ಅನ್ನೋದನ್ನ ಅವರು ಹೇಳಿದ್ದಾರೆ. ಅದಕ್ಕೂ ಕೂಡ ಸುಮಾರು 5 ಲಕ್ಷ ರೂಪಾಯಿಗಳನ್ನ ನಮ್ಮ ಶಾಸಕರ ಅನುದಾನದಿಂದ ನಾವು ನೀಡಿದ್ದೇವೆ.
Kumar, CTV news, Nanjangud.